ಈಗ ನಮ್ಮಲ್ಲಿ ನಾನು ಜೇನು ಸಾಕಣೆ ಜೊತೆಗೆ ಮಿಸ್ರಿ ಕೂಡ ಹವ್ಯಾಸಕ್ಕಾಗಿ ಸಾಕಿದ್ದೀನಿ. ಇದನ್ನ ನಾವು ಬಿದಿರಿನ ಅಂಡೆ ಮತ್ತೆ ಗಡಿಗೆಗಳಲ್ಲಿ ಕೂಡ ಸಾಕ್ಬೋದು. ನಾನೀಗ ತೋರಿಸ್ತಾ ಇರೋದು ಗಡಿಗೆನಲ್ಲಿ ಮಿಸ್ರಿಯನ್ನ ಸಾಕಿದ್ದೀನಿ.
ಹ್ಮ್
ಇದನ್ನ ನಸರು ಜೇನು ಅಂತ ಕರೀತಾರೆ. ಇದ್ರದ್ದು ಜೇನುತುಪ್ಪ, ಇದು ಮಿಸ್ರಿ ತುಪ್ಪಕ್ಕೆ ತುಂಬ ಇದ್ರ ತು ಅಂದ್ರೆ ಮಿಸ್ರಿ ತುಪ್ಪ ಇದಕ್ಕೆ ತುಂಬಾ ಬೇಡಿಕೆ ಇದೆ.
ಹ್ಮ್
ಇದು ಮಕ್ಕಳು ಈ ಕೆಮ್ಮು ಇದನ್ನ ಇದಕ್ಕೆಲ್ಲ ತುಂಬಾ ಬಳಸ್ತಾರೆ.
ಹ್ಮ್ ಅದು ಕೆ ಜಿಗೆ ಹೇಗೆ ಅದು?
ಇದಕ್ಕೆ ಕೆಜಿಗೆ ಮೂರರಿಂದ ಮೂರುವರೆ ಸಾವಿರ ತನಕ ಇದೆ ಒಂದು ಕೆಜಿಗೆ.
ಒಂದು ಕೆ ಜಿಗೆ? ಹಾಂ, ನೀವು ಎಷ್ಟು ಕೆ ಜಿ ಮಾಡ್ತೀರಾ?
ಇದು ನಮ್ಗೆ ಜಾಸ್ತಿ ಬರೋದಿಲ್ಲ, ವರ್ಷಕ್ಕೆ ಒಂದ್ ಕೆಜಿ ಒಂದೂವರೆ ಕೆಜಿ ಅಷ್ಟೇ ಬರುತ್ತೆ.
ಅಷ್ಟೇ ಬರೋದು.
ಹಾ, ಇದ್ರೆ ಇದು ಒಂದು ಗೂಡಿನಲ್ಲಿ ಮಿಶ್ರಿ ತುಪ್ಪ ಬರೋದೇ ಒಂದು ನೂರಿಂದ ಎರಡು ನೂರು ಗ್ರಾಮ್ ಅಷ್ಟೇ.
ಹಾಂ, ಅಷ್ಟೇ.
ಹಾ, ಇದನ್ನ ಮತ್ತೆ ಯಾವುದೇ ಮಷಿನ್ ಏನು ತೆಗಿಯೋ ತೆಗಿಲಿಕ್ಕೆ ಬರೋದಿಲ್ಲ.
ಹಾಂ, ಮತ್ತೆ ತೆಗೆಯೋದು ಹೇಗೆ?
ಇದನ್ನ ಒಳಗಡೆ ಪೋರ್ಷನ್ ಇದ್ದಿರುತ್ತೆ ಜ ಮಿಶ್ರಿ ತುಪ್ಪ, ಅದನ್ನ ತೆಗೆದು ಒಂದು ಬಟ್ಟೆನಲ್ಲಿ ಹಾಕಿ ಇಷ್ಟಿಷ್ಟು ಸಣ್ಣ ಉಂಡೆಗಳಿದ್ದಿರುತ್ತೆ, ಅದನ್ನ ಚಾಕುದಲ್ಲಿ ಡ್ಯಾಮೇಜ್ ಮಾಡಿಬಿಟ್ರೆ ಎಲ್ಲ ತುಪ್ಪಗಳು ಬಳದು ಹೋಗ್ತವೆ ಆ ಥರ.
ಹ್ಞೂ ಹ್ಞೂ ಹಾಂ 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 ಬರೋದು. ಓಕೆ.
ಈಗ ನೋಡಿ, ನಾವು ಮಿಶ್ರಿನ ಕೂಡ ಸಾಕಣೆ ಮಾಡಿದೀವಿ ಈ ಬಿದಿರಿನ ಅಂಡೆಗಳಲ್ಲಿ. ಇದರದ್ದು ಏನು ವಿಶೇಷ ಅಂದ್ರೆ, ಇವು ಮಿಶ್ರಿ ಪರಾಗಸ್ಪರ್ಶಕ್ಕೆ ತುಂಬಾ ಮುಖ್ಯ. ಇವು ಅತಿ ಚಿಕ್ಕ ಹೂವಿಗೂ ಕೂಡ ಪರಾಗಸ್ಪರ್ಶವನ್ನು ಮಾಡ್ತವೆ. ಯಾಕೆಂದ್ರೆ ಇವು ತುಂಬಾ ಚಿಕ್ಕದಿರುತ್ತೆ, ನೋಡ್ಲಿಕ್ಕೆ ಇವು ಹುಳುಗಳು ಚಿಕ್ಕದಿರುತ್ತೆ. ಅದಕ್ಕೆ ಇವು ಸಣ್ಣ ಹೂಗಳಿಗೂ ಹೋಗಿ ಪರಾಗಸ್ಪರ್ಶವನ್ನ ಮಾಡ್ತವೆ. ಅದಕ್ಕೆ ಈ ಮಿಶ್ರಿ ಹೂವಿನ ಜೇನುತುಪ್ಪಕ್ಕೆ ಬೇಡಿಕೆ ಜಾಸ್ತಿ.